ಸ್ನೇಹಿತರೆ ನಮಸ್ಕಾರ. Bank locker rules, bank ಲಾಕರ್ನಲ್ಲಿ ಹಣ ಮತ್ತು ಚಿನ್ನ ಇಡುವ ಹೊಸ ನಿಯಮ. ಸಾಮಾನ್ಯವಾಗಿ ಎಲ್ಲರೂ ಬ್ಯಾಂಕ್ ಖಾತೆ ಹೊಂದಿರುತ್ತಾರೆ. ಅದು ಖಾಸಗಿ ವಲಯ ಬ್ಯಾಂಕ್ ಆಗಿರಲಿ ಅಥವಾ ಸರ್ಕಾರಿ ವಲಯದ ಬ್ಯಾಂಕ್ ಆಗಿರಲಿ, ಬ್ಯಾಂಕ್ಗಳು ತಮ್ಮ ಗ್ರಾಹಕರಿಗೆ ಲಾಕರ್ ಸೌಲಭ್ಯವನ್ನು ನೀಡುತ್ತದೆ. ಗ್ರಾಹಕರು ತಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಬ್ಯಾಂಕ್ ಲಾಕರ್ನಲ್ಲಿ ಇಡುತ್ತಾರೆ. ಮನೆಯಲ್ಲಿ ಚಿನ್ನ, ನಗದು, ಆಸ್ತಿ ಪತ್ರಗಳು ಮತ್ತು ಇತರ ಬೆಲೆ ಬಾಳುವ ವಸ್ತುಗಳನ್ನು ಇಡುವುದು ಅಷ್ಟು ಸುರಕ್ಷಿತವಲ್ಲ ಎಂದು ಜನರು ಬ್ಯಾಂಕ್ ಲಾಕರ್ಗಳನ್ನು ಬಳಸುತ್ತಾರೆ. ಗ್ರಾಹಕರಿಂದ ಲಾಕರ್ ಶುಲ್ಕವನ್ನು ಸಂಗ್ರಹಿಸುವ ಮೂಲಕ ಬ್ಯಾಂಕ್ಗಳು ಗ್ರಾಹಕರಿಗೆ ಲಾಕರ್ ಸೌಲಭ್ಯವನ್ನು ಒದಗಿಸುತ್ತವೆ. ಬ್ಯಾಂಕ್ ಒದಗಿಸುವ ಲಾಕರ್ ಸೌಲಭ್ಯವು ತನ್ನದೇ ಆದ ನಿಯಮಗಳನ್ನು ಹೊಂದಿದೆ. ಹೌದು, ಬ್ಯಾಂಕ್ ಲಾಕರ್ ಬಳಸುವ ಪ್ರತಿಯೊಬ್ಬರೂ ಕೂಡ ಲಾಕರ್ ನಿಯಮಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಲಾಕರ್ ನಿಯಮಗಳನ್ನು ಮೀರಿದರೆ ಗ್ರಾಹಕರಿಗೆ ಹೆಚ್ಚು ವೆಚ್ಚವಾಗುತ್ತದೆ. ನೀವು ಬ್ಯಾಂಕ್ ಲಾಕರ್ ಬಳಸುವ ಮೊದಲು ಈ 6 ನಿಯಮಗಳನ್ನು ತಿಳಿದುಕೊಳ್ಳಿ. ಬ್ಯಾಂಕ್ ಲಾಕರ್ನಲ್ಲಿ ಚಿನ್ನ ಮತ್ತು ಹಣವನ್ನು ಇಡುವ ಮುನ್ನ ಈ 6 ನಿಯಮಗಳನ್ನು ತಿಳಿದುಕೊಳ್ಳಿ. ಸುರಕ್ಷಿತ ಠೇವಣಿ ಲಾಕರ್. ಆಗಸ್ಟ್ 2022ರಲ್ಲಿ ರಿಸರ್ವ್ ಬ್ಯಾಂಕ್ ಸುರಕ್ಷಿತ ಠೇವಣಿ ಲಾಕರ್ಗಳಿಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳನ್ನು ಹೊರಡಿಸಿತು. ಈ ನಿಯಮಗಳ ಅಡಿಯಲ್ಲಿ ಬ್ಯಾಂಕ್ಗಳು ಅಸ್ತಿತ್ವದಲ್ಲಿರುವ ಲಾಕರ್ ಹೊಂದಿರುವವರೆಗಿನ ಒಪ್ಪಂದವನ್ನು ಜನವರಿ 1, 2024ರೊಳಗೆ ಪುರಸ್ಕರಿಸಬೇಕು. ಬ್ಯಾಂಕ್ ಲಾಕರ್ ನಿಯಮಗಳು ಹೊಸ ನವೀಕರಣ. ಕಾಯುವ ಪಟ್ಟಿಯನ್ನು ಪ್ರದರ್ಶಿಸುವ ಅಗತ್ಯ. ಹೊಸ ನಿಯಮಗಳ ಪ್ರಕಾರ ಬ್ಯಾಂಕ್ಗಳು ಖಾಲಿ ಇರುವ ಲಾಕರ್ಗಳ ಪಟ್ಟಿ ಮತ್ತು ಕಾಯುವ ಪಟ್ಟಿಯನ್ನು ಪ್ರದರ್ಶಿಸಬೇಕು. ಇಲ್ಲದೆ ಲಾಕರ್ಗಾಗಿ ಒಮ್ಮೆ ಗ್ರಾಹಕರಿಂದ ಗರಿಷ್ಠ 3 ವರ್ಷಗಳ ಬಾಡಿಗೆಯನ್ನು ವಿಧಿಸುವ ಹಕ್ಕನ್ನು ಬ್ಯಾಂಕ್ಗಳು ಹೊಂದಿವೆ. RBI ನಿಯಮ ಪುರಸ್ಕರಣೆ. RBI ನಿಯಮ ಪ್ರಕಾರ ಲಾಕರ್ ಒಪ್ಪಂದವು ಯಾವುದೇ ಅನ್ಯಾಯದ ನಿಯಮಗಳನ್ನು ಒಳಗೊಂಡಿಲ್ಲ ಎಂದು ಬ್ಯಾಂಕ್ ಖಚಿತಪಡಿಸಿಕೊಳ್ಳಬೇಕು. ಇದರಿಂದ ಗ್ರಾಹಕರು ನಷ್ಟವನ್ನು ಅನುಭವಿಸಿದರೆ ಬ್ಯಾಂಕ್ ಸುಲಭವಾಗಿ ಚೇತರಿಸಿಕೊಳ್ಳಬೇಕು. ಮಾನ್ಯ ವಸ್ತುಗಳ ನಿಯೋಜನೆ. ಬ್ಯಾಂಕ್ ಲಾಕರ್ನಲ್ಲಿ ಗ್ರಾಹಕರು ಆಭರಣಗಳು, ಪ್ರಮುಖ ದಾಖಲೆಗಳು ಮತ್ತು ಕಾನೂನುಬದ್ಧ ಮಾನ್ಯವಾದ ವಸ್ತುಗಳನ್ನು ಮಾತ್ರ ಇರಿಸಬೇಕು. ಗ್ರಾಹಕರು ಮಾತ್ರ ಬ್ಯಾಂಕ್ ಲಾಕರ್ ಪ್ರವೇಶ ಪಡೆಯುತ್ತಾರೆ. ಅದೇನೆಂದರೆ ಯಾವುದೇ ಕುಟುಂಬದ ಸದಸ್ಯರು ಅಥವಾ ಬೇರೆಯವರು ಲಾಕರ್ ತೆರೆಯುವ ಸೌಲಭ್ಯ ಹೊಂದುವುದಿಲ್ಲ. ಭಾರತದಲ್ಲಿ ಬ್ಯಾಂಕ್ ಲಾಕರ್ ನಿಯಮಗಳು. ಈ ವಸ್ತುಗಳನ್ನು ಲಾಕರ್ನಲ್ಲಿ ಇಡಲಾಗುವುದಿಲ್ಲ. ಶಸ್ತ್ರಾಸ್ತ್ರಗಳು, ನಗದು ಅಥವಾ ವಿದೇಶಿ ಕರೆನ್ಸಿ ಅಥವಾ ಔಷಧಿ ಮತ್ತು ಯಾವುದೇ ಮಾರಕಾಂತ್ರಿಕ ವಿಷಕಾರಿ ವಸ್ತುಗಳನ್ನು ಬ್ಯಾಂಕ್ ಲಾಕರ್ನಲ್ಲಿ ಇರಿಸಲಾಗುವುದಿಲ್ಲ. ಲಾಕರ್ನಲ್ಲಿ ಹಣವನ್ನು ಇಡುವುದು ನಿಯಮಗಳಿಗೆ ವಿರುದ್ಧವಾಗಿ ಮತ್ತು ಯಾವುದೇ ನಷ್ಟಕ್ಕೆ ಬ್ಯಾಂಕ್ ಜವಾಬ್ದಾರಿ ಆಗುವುದಿಲ್ಲ. ನಾಮಿನಿ ನಿಯಮಗಳು. ಲಾಕರ್ ಹೋಲ್ಡರ್ ತನ್ನ ಲಾಕರ್ಗೆ ಯಾರನ್ನಾದರೂ ನಾಮಿನಿ ನಿರ್ದೇಶನ ಮಾಡಿದ್ದರೆ ನಾಮಿನಿಗಳಿಗೆ ಲಾಕರನ್ನು ತೆರೆಯುವ ಮತ್ತು ಅವನ ಮರಣದ ನಂತರ ಅದರ ವಿಷಯಗಳನ್ನು ಹೊರತೆಗೆಯುವ ಹಕ್ಕಿದೆ. ಸಂಪೂರ್ಣ ಪರಿಶೀಲನೆ ನಂತರ ಬ್ಯಾಂಕ್ಗಳು ನಾಮಿನಿಗೆ ಈ ಪ್ರವೇಶವನ್ನು ನೀಡುತ್ತದೆ ಎನ್ನಲಾಗುತ್ತದೆ ಸ್ನೇಹಿತರೆ.